ನಮ್ಮ ಹೆಸರು ಮುರಳಿ ಅಂತೇಳಿ. ನಾವು ಯಲಹಂಕ ಭಾಗದಿಂದ, ಬೆಂಗಳೂರು ನಗರ ಜಿಲ್ಲಾ ಕಡೆಯಿಂದ ಎಲ್ಲ ಭಾಗದಿಂದನೂ ಜನ ಬಂದಿದ್ದೀರಿ. ಇವತ್ತು ಏನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮ. ಇಡೀ ವಿಶ್ವದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿಶ್ವದ ನಾಲೆಡ್ಜ್ ಡೇ ಅಂತ ಹೇಳಿ ಇವತ್ತು ಘೋಷಣೆಯನ್ನು ಮಾಡಿ ವಿಶ್ವಸಂಸ್ಥೆಯಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಭಾರತದ ಮನುಜ ಕುಲಕ್ಕೆ ಏನು ಒಂದು ಸಮಾನತೆಯ ಹರಿಕಾರರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಸಮಾನತೆ ಮತ್ತು ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲ ರೀತಿಯ ಒಂದು ಸಮಾನತೆನ ಸಿಗಬೇಕಂತೇಳಿ ಹೋರಾಟ ಮಾಡಿ ಇವತ್ತು ಪ್ರತಿಯೊಬ್ಬರು ಇವತ್ತು ನಾವು ಇಷ್ಟು ಸ್ವತಂತ್ರವಾಗಿ ನಮ್ಮ ಹಕ್ಕುಗಳನ್ನು ಕೇಳೋದಕ್ಕೆ ಎಲ್ಲವನ್ನು ಧ್ವನಿಯನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಚರಣೆಯಲ್ಲಿ ನಾವು ಪಾಲ್ಗೊಳ್ಳೋದಕ್ಕೆ ಬಹಳಷ್ಟು ಸಂತೋಷವ ನಾವು ಪಡ್ತಾ ಇದ್ದೇವೆ. ಇವತ್ತಿನ ಯುವ ಪೀಳಿಗೆ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತವಾಗದಿರ ಮನುಕುಲದ ಎಲ್ಲರಿಗೂ ಸಹ ಒಳಿತನ್ನು ಮಾಡಿದಂತಹ ಮಹನೀಯರನ್ನ ಇವತ್ತು ನೆನೆಸ್ಕೊಳ್ಳುವಂಥ ಕೆಲಸ ಎಲ್ಲರೂ ಮಾಡಬೇಕು. ಇವತ್ತು ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ಎಲ್ಲ ಕಾರ್ಯಕರ್ತರು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದು ನಮಗೆಲ್ಲ ಸಂತೋಷ ಆಗ್ತಾ ಇದೆ.